ಎರಡು ವರ್ಷದಿಂದ ಸುಮಾರು ನಾನೂರ ಚಿಲ್ಲರೆ ಅವರು ಔಷಧಿಗಳು ಖರೀದಿ ಮಾಡ್ತಾ ಇದ್ರು. ನಾವು ಈ ಈ ಸಲ ಏಳ್ನೂರ ಹದಿನೆಂಟು ಏಳ್ನೂರ ಹದಿನೆಂಟು ಏಳ್ನೂರ ಇಪ್ಪತ್ತು ಔಷಧಿಗಳನ್ನ ನಾವು ಹೆಚ್ಚು ಮಾಡಿದ್ದೀವಿ. ಬರುವ ವರ್ಷಕ್ಕೆ ನಾವು ಸಾವಿರದ ನೂರ ಇಪ್ಪತ್ತಾರು ಔಷಧಿಗಳನ್ನ ನಾವು ಖರೀದಿ ಮಾಡೋದಕ್ಕೆ ನಾವು ನಾವು ಮಾಡ್ತಾ ಇದ್ದೀವಿ. ಮತ್ತು ಯಾವಾಗ ಇಂಡೆಂಟ್ ಹೆಂಗ್ ಮಾಡೋರು ಅಂದ್ರೆ, ಹೋದ ವರ್ಷದ ಇಂಡೆಂಟ್ ಅನ್ನ ಈ ವರ್ಷ ಟೆಂಡರ್ ಮಾಡಿ ಈ ವರ್ಷದ ಕೊನೆಯಲ್ಲಿ ಬರೋ ತರ ಮಾಡ್ತಾ ಇದ್ರು. ಅದಕ್ಕೆ ನಾವು ಏನ್ ಮಾಡ್ತಾ ಇದೀವಿ ಈಗ two thousand twenty five twenty six ಮತ್ತು ಈ ವರ್ಷ ಇರುವಂತ ಬಾಕಿ ಏನಿದೆ ಅದನ್ನ ಒಂದೇ ಸಲ ಈಗ ನಾವು ಟೆಂಡರ್ ಕರೀತಾ ಇದೀವಿ. ಬರುವ ವರ್ಷದನ್ನ ಈ ವರ್ಷ ಕರೀತಾ ಇದೀವಿ. ಇದುವರೆಗೂ almost one and half years lag ಆಗ್ತಾ ಇತ್ತು. ಸೊ ಅದನ್ನು ಕೂಡ ಇಂಪ್ರೂವ್ ಮಾಡೋದಕ್ಕೆ ನಾವು ಮಾಡ್ತಾ ಇದೀವಿ. ಆದ್ರೆ ಔಷಧಿಗಳ ನಾವು ಸರಬರಾಜು ಮಾಡೋದ್ರಲ್ಲಿ ಸಾಕಷ್ಟು ಇಂಪ್ರೂವ್ಮೆಂಟ್ ಅಂತೂ ಆಗಿದೆ. ಬೇಕಾದ್ರೆ ಅದ್ರ ಬಗ್ಗೆ ಇನ್ನೂ ಡೀಟೇಲ್ ಆಗಿ ಬೇಕಾದ್ರೆ ನಾನು ಫ್ಯಾಕ್ಟ್ಸ್ ಅಂಡ್ ಫಿಗರ್ಸ್ ಕೊಡ್ಬೋದು, ನಾವು ಬಂದಾಗ ಹೆಂಗಿತ್ತು, ಈಗ ಎಷ್ಟು ಮಟ್ಟಿಗೆ ಇಂಪ್ರೂವ್ ಆಗಿದೆ ಅಂತ.